ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ಇಲ್ಲಿ ನಿಮಗೆ ಮಂಗಳವಾರ ದಿನ, ಇಲ್ಲಿ ಮಂಗಳವಾರ ದಿನ ಈ ಒಂದು ಬಾಕ್ಸಲ್ಲಿ ಏನು ಬರುತ್ತೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಿಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ನೀವೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರಿಲ್ಲ, ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಇಲ್ಲಿ ಈ ಬಾಕ್ಸ್ನಲ್ಲಿ ಮಂಗಳವಾರ ದಿನ ಇಲ್ಲಿ ಏನು ಬರುತ್ತೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಇಲ್ಲಿ 28 ಆಗಿದೆ, ಇಲ್ಲಿ 25 ಆಗಿದೆ. ಎರಡು ಓಪನ್ಗೆ ಇಲ್ಲಿ ಎರಡು ಓಪನ್ ಆದರೆ ಇಲ್ಲಿ ನಾಲ್ಕು ಓಪನ್ಗೆ ಇಲ್ಲಿ ನಾಲ್ಕು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಇದು ನಾಲ್ಕು ಓಪನ್ ಆದರೆ ಇಲ್ಲಿ ಒಂದು ಬಾಕ್ಸ್ ರೀತಿ ಸೆಟ್ಟಿಂಗ್ ಆಗುತ್ತೆ. ಹಾಗಾಗಿ ಎರಡಕ್ಕೆ ಇಲ್ಲಿ ಎರಡು ಓಪನ್ ಆದರೆ ಇಲ್ಲಿ ನಾಲ್ಕಕ್ಕೆ ಇಲ್ಲಿ ನಾಲ್ಕು ಕೊಡ್ತೀನಿ. ಸ್ಟ್ರಾಂಗ್ ಆಗಿ ನಿಮಗೆ ಇಲ್ಲಿ ಮಂಗಳವಾರ ದಿನ ಕೊಡ್ತೀನಿ, ನಾಲ್ಕು ಓಪನ್ ಕೊಡ್ತೀನಿ ಫ್ರೆಂಡ್. ನಾಲ್ಕು ಜೊತೆಗೆ ಸಪೋರ್ಟ್ 9 ಕೂಡ ಕೊಡ್ತೀನಿ ನಿಮಗೆ ಸ್ಟ್ರಾಂಗಾಗಿ ಫ್ರೆಂಡ್. ಇದ್ರ ಜೊತೆಗೆ ಇನ್ನೂ ಎರಡು ಓಪನ್ ಕೊಡ್ತೀನಿ. ಯಾವುದಪ್ಪ ಅಂದರೆ ಇಲ್ಲಿ 0ಕ್ಕೆ ಎರಡು ಓಪನ್ ಇದೆ ಫ್ರೆಂಡ್. 0ಕ್ಕೆ ಇಲ್ಲಿ ಎರಡು ಓಪನ್ ಇದೆ, ಇಲ್ಲಿ ಎರಡಕ್ಕೆ 0 ಕೊಡ್ತೀನಿ. ಯಾಕಪ್ಪ ಅಂದರೆ 0ಕ್ಕೆ ಎರಡು ಓಪನ್ ಆದರೆ ಇಲ್ಲಿ ಎರಡಕ್ಕೆ ಇಲ್ಲಿ 0 ಓಪನ್ ಆಗುತ್ತೆ. ಹಾಗಾಗಿ ಸ್ಟ್ರಾಂಗ್ ಆಗಿ ಇಲ್ಲಿ ಕೂಡ ನಿಮಗೆ 0 ಓಪನ್ ಕೊಡ್ತೀನಿ. 0 ಓಪನ್, ಅದ್ರ ಜೊತೆಗೆ ಸಪೋರ್ಟಿಗೆ 5 ಕೂಡ ಓಪನ್ ಕೊಡ್ತೀನಿ ಅಪೋಸಿಟ್. ನೆಕ್ಸ್ಟ್ ನಿಮಗೆ ಕ್ಲೋಸ್ ಕೊಡ್ತಾ ಹೋಗ್ತೀನಿ ಫ್ರೆಂಡ್. ಕ್ಲೋಸ್ ಈ ರೀತಿ ಇರುತ್ತೆ. ಈಗ 5 6 7, 5 6 7, ಇಲ್ಲಿ 7 ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ. ಇದು ಓಪನ್ ಫ್ರೆಂಡ್, ಜಸ್ಟ್ ಓಪನ್ ಅಷ್ಟೇ, ಓಪನ್ ಅಷ್ಟೇ. ಇದು ಕ್ಲೋಸ್ ಕೊಡ್ತಾ ಹೋಗ್ತೀನಿ. ಕ್ಲೋಸ್ ಬಂದುಬಿಟ್ಟು 7 ಕ್ಲೋಸ್ ಆಗುತ್ತೆ. 7 ಸಪೋರ್ಟಿಗೆ 2 ಕ್ಲೋಸ್ ಕೂಡ ಕೊಡ್ತೀನಿ. ಟೋಟಲಾಗಿ ಇದು ಕ್ಲೋಸ್ ಟೋಟಲಾಗಿ ನಿಮಗೆ ಇಲ್ಲಿ ಮಂಗಳವಾರ ದಿನ ಈ ಒಂದು ಬಾಕ್ಸ್ನಲ್ಲಿ ಏನು ಬರುತ್ತೆ ಅಂತ ಕಂಪ್ಲೀಟಾಗಿ ನಿಮಗೆ ಜೋಡಿ ಸೆಟ್ಟಿಂಗ್ ಮಾಡ್ತೀನಿ. ಮೊದಲಿಗೆ 4 ಓಪನ್ನಲ್ಲಿ 47, 42, ಆಮೇಲೆ 97, ಆಮೇಲೆ 92. ಇದು 4 9 ಓಪನ್ ಆಯಿತು. 0 ಓಪನ್ನಲ್ಲಿ 0 7, 0 2, ಆಮೇಲೆ 57, ಆಮೇಲೆ 52 ಫ್ರೆಂಡ್. ಟೋಟಲಾಗಿ ನಿಮಗೆ ಇಲ್ಲಿ ಮಂಗಳವಾರ ದಿನ ಬಂದುಬಿಟ್ಟು ಟೋಟಲಾಗಿ 47, 42, 97, 92, 07, 02, 57, 52. ಟೋಟಲಾಗಿ ಇಲ್ಲಿ ಮಂಗಳವಾರ ದಿನ ಇಲ್ಲಿ ಭಾಳ ಚಾನ್ಸ್ ಆಗೋ ಚಾನ್ಸಸ್ ಭಾಳ ಇದೆ ಫ್ರೆಂಡ್. ಈ ಒಂದು ಟಿಪ್ಸ್ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಗಿ ತಿಳ್ಕೊತೀನಿ. ಹಾಗೆ ಇದೇ ರೀತಿ ನಾನೊಂದು ಪ್ರತಿಯೊಂದು ಕಲ್ಯಾಣ್ ಕನ್ನಡ ಟಿಪ್ಸಲ್ಲೇ ವಿಡಿಯೋ ಬರ್ತಾ ಇರುತ್ತೆ ಫ್ರೆಂಡ್. ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಇಂಥ ವಿಡಿಯೋ. Take care, bye friend.